ನಮಸ್ಕಾರ ಪ್ರಿಯ ವೀಕ್ಷಕರೇ, ದಿನಾಂಕ ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಚುಂಚನಗಿರಿಯಲ್ಲಿ ಭೈರವನ ಜಾತ್ರೆ. ಸೋಮವಾರ ಬೆಳಿಗ್ಗೆ ನಾಲ್ಕು ಗಂಟೆಯಿಂದ ಐದು ಗಂಟೆಯ ಒಳಗೆ ತೇರು ಮುಂದೆ ಸಾಗ್ತದೆ. ಸೂರ್ಯೋದಯದ ಮುಂಚೆನೇ ಈ ಒಂದು ಕಾರ್ಯ ಜರುಗ್ತದೆ. ಈ ಒಂದು ದೇವಸ್ಥಾನವನ್ನು ಎಪ್ಪತ್ತೊಂದು ಜನ ಮಠಾಧೀಶರರು ಈ ಮಠವನ್ನು ಏಳಿಗೆಗೋಸ್ಕರ ದುಡಿದಿದ್ದಾರೆ. ಎಪ್ಪತ್ತೊಂದನೇ ಪೀಠಾಧ್ಯಕ್ಷರಾದಂತಹ ಶ್ರೀ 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 ಬಾಲಗಂಗಾಧರ ಮಹಾಸ್ವಾಮಿಗಳು ಆ ಒಂದು ಚುಂಚನಗಿರಿಯನ್ನು ಚಿನ್ನದ ಗಿರಿಯನ್ನಾಗಿ ಮಾಡಿ ಲಕ್ಷಾಂತರ ಜನರ ಭಕ್ತರನ್ನ ಸಮೂಹವನ್ನು ಅಲ್ಲಿ ಕಾಣುವಂಥ ಒಂದು ಶಕ್ತಿಯನ್ನು, ಕೇಂದ್ರವನ್ನು ಮಾಡಿದ್ದಾರೆ. ಇವತ್ತು ಎಪ್ಪತ್ತೆರಡನೇ ಪೀಠಾಧ್ಯಕ್ಷರಾಗಿ ಮಹಾ ಸದ್ಗುರು ಶ್ರೀ ಶ್ರೀ ನಿರ್ಮಲಾನಂದ ಮಹಾಸ್ವಾಮಿಗಳು ಇವತ್ತು ಪೀಠಾಧ್ಯಕ್ಷರಾಗಿದ್ದಾರೆ. ಆ ಚಿನ್ನದ ಗಿರಿಗೆ ಇವತ್ತು ಹೊನ್ನಿನ ಗಿರಿಯಾಗಿ ಬಹಳ ಪ್ರಶಾಂತವಾಗಿ, ಪ್ರಜ್ವಲವಾಗಿ ಬಹಳ ಹೆಸರನ್ನು ಗಳಿಸ್ತಾ ಇದೆ. ಆ ಪುಣ್ಯಾತ್ಮರ ಮುಖೇನ ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಐದು ಗಂಟೆಯ ಒಳಗಡೆ ನಮ್ಮ ಕಾಲಭೈರವ ಸ್ವಾಮಿಯ ತೇರಿನ ಜಾತ್ರೆ ಮುಂದುವರಿತದೆ. ಲಕ್ಷ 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 ಜನ ಅಲ್ಲಿ ಸೇರ್ತಾರೆ. ಅದನ್ನು ನೋಡೋದೇ ಒಂದು ವೈಭವ, ಆ ಭೈರವನ ಆನಂದಿಸದೇ ಒಂದು ಭೈ ಒಂದು ಸಂತೋಷ. ಈ ಜಾತ್ರೆಗೆ ಸಕಲ ಸಿದ್ಧತೆಗಳು ನಡೆದಿರ್ತದೆ, ಯಾಕೆಂದರೆ ಅಷ್ಟು ಜನ ಸಾಗರ ಇರ್ತದೆ. ಹಾಗಾಗಿ ನಾವು ಆ ಚುಂಚನಗಿರಿಗೆ ಬರ್ತೀವಿ, ನೀವು ಬನ್ನಿ, ಆ ಭಗವಂತನ ದರ್ಶನ ಮಾಡೋಣ. ಆ ಭಗವಂತನ ನಂಬಿದವರು ಯಾವತ್ತೂ ಹಾಳಾಗಲ್ಲ, ಎಲ್ರಿಗೂ ಭಗವಂತ ಒಂದು ಒಳ್ಳೆಯದನ್ನು ಮಾಡ್ತಾನೆ. ನಾನು ಅದರ ಒಕ್ಕಲಾಗಿ ಆ ಭಗವಂತನ ಸೇವೆಯನ್ನು, ಆ ಭಗವಂತನ ಕೃಪೆಯನ್ನು, ಆ ಭಗವಂತನ ಶಕ್ತಿಯನ್ನು ಪಡೆದೇ ನಾನು ಇಲ್ಲಿವರೆಗೂ ಮುಂದೆ ಬರ್ತಿದ್ದೀನಿ. ಹಾಗಾಗಿ ಆ ಚುಂಚನಗಿರಿಗೆ ತಾವೆಲ್ಲರೂ ಬನ್ನಿ, ಆ ದ ದೇವರ ದರ್ಶನವನ್ನು ಮಾಡೋಣ, ಆ ಭಗವಂತನ ಪ್ರಾರ್ಥನೆಯನ್ನು ಮಾಡೋಣ, ಆ ಭಗವಂತ ಕೊಟ್ಟಂಥ ನಮಗೆ ಆಶೀರ್ವಾದವನ್ನು ಶ್ರೀರಕ್ಷೆಯಾಗಿ ಸ್ವೀಕಾರ ಮಾಡೋಣ ಅಂಥೇಳಿ ಎಲ್ಲ ಭಕ್ತರಲ್ಲಿ ಮನವಿಯನ್ನು ಮಾಡ್ಕೋತೀನಿ. ಜೈ ಕಾಲಭೈರವೇಶ್ವರ, ಜೈ Magadi Kempegowda.
Kempegowda, Kempegowda.